ಹಜರತಾ ಸಿದ್ಧಿಯ ಮಂತ್ರ. ಕಾಲ ಭೈರವ ಕಾಲ ಕಾಲ ಭೇಜಾ ಚಾರೋ ಧಾಮ್ ಕಾಲ್ಯಾ ಕಾಲ ಕಹಾಂ ಗಯಾ ಮೈನೆ ಭೇಜಾ ವಹಾಂ ಗಯಾ ಕೌನಾ ಕೋ ದಿಖಾಯೆ ಬಗೆ ಬಗಾಯೆ ಕೋ ರೋಟೆ ರೋಟಾಯ ಕೋ ಧರತಿ ಮೇಂ ಧನ ಮಾಲ ಕೋ ದೇವ ದಾನವ ಕೋ ಚೋರ ಚೌಪಾಯೆ ಕೋ ಜಹಾಂ ಕೆ ತಹಾಂ ಕೋ ನ ಲತಾಯ್ ತೋ ಮಾತಾ ಕಾಳಿಕಾ ಈ ಕಪರಮೇ ಜರೆ ಮೇರಿ ಭಕ್ತಿ ಗುರು ಕಿ ಶಕ್ತಿ ಪುರೋ ಮಂತ್ರ ಈಶ್ವರ ವಾಚ. ಹಜರತ್ ಸಿದ್ಧಿಯ ಈ ಮಂತ್ರಾನುಷ್ಠಾನದಲ್ಲಿ ಚಿಕ್ಕ ಬಾಲಕ ಬಾಲಕಿಯರನ್ನು ಸೇರಿಸಿಕೊಳ್ಳಬಹುದು. ಇದರಲ್ಲಿ ಅಂಗೈಯ ಮೇಲೆ ಒಂದು ರೂಪಾಯಿ ನಾಣ್ಯದ ಗಾತ್ರದ ಕಾಡಿಗೆಯನ್ನು ಹಚ್ಚಲಾಗುತ್ತದೆ ಅಥವಾ ಇದನ್ನು ಹಸ್ತದ ಉಗುರೊಂದರ ಮೇಲೆ ಹಚ್ಚಲಾಗುತ್ತದೆ. ಪ್ರಾರಂಭದಲ್ಲಿ ಕಾಡಿಗೆಯ ವೃತ್ತದಲ್ಲಿ ಪ್ರಕಾಶದ ಕಿರಣಗಳು ಹೊರಹೊಮ್ಮುತ್ತವೆ. ನಂತರ ನಾಗದೇವತೆಯ ದರ್ಶನವಾಗುತ್ತದೆ. ಆ ಸಮಯ ಸಾಧಕ ನಾಗದೇವತೆಗೆ ನಮಸ್ಕರಿಸಿ ತನ್ನ ಇಚ್ಛೆಯನ್ನು ವ್ಯಕ್ತಪಡಿಸಬೇಕು. ಆಗ ನಾಗದೇವತೆ ನಡೆಯುತ್ತಾ ಅಥವಾ ಹಾರುತ್ತಾ ಸಾಧಕನ ಇಚ್ಛಿಸಿದ ಸ್ಥಾನಕ್ಕೆ ತೆರಳಿ ಸಾಧಕನ ಬಯಸಿದ ಸಮಾಚಾರವನ್ನು ಕೊಡುತ್ತಾನೆ. ಹಜರತಾ ಸಿದ್ಧಿಯಾದ ನಂತರ ಹುದುಗಿಸಿಟ್ಟ ಧನ, ನಿಧಿ ಹಾಗೂ ನಾಪತ್ತೆಯಾದ ವ್ಯಕ್ತಿ ಕುರಿತು ತಿಳುವಳಿಕೆ ಹೊಂದಬಹುದು.